ಶ್ರೀ ಎಮ್ ಬಿ ಪಾಟೀಲ್ ಸ್ವತಂತ್ರ ಪದವಿ ಪೂರ್ವ ವಿಜ್ಞಾನ ಕಾಲೇಜಿನ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳ ವಾರ್ಷಿಕ ಸ್ನೇಹ ಸಮ್ಮೇಳನ. ರಾಯಬಾಗ್ ತಾಲೂಕಿನ ಬೆಳಗಾವಿ ಜಿಲ್ಲೆಯ ವಿದ್ಯಾಕಾಶಿ ಎಂದೇ ಪ್ರಖ್ಯಾತಿ ಪಡೆದ ಹಾರುಗೇರಿ ಪಟ್ಟಣದಲ್ಲಿ ಶಿಕ್ಷಣ ಕ್ಷೇತ್ರದಲ್ಲಿ ತನ್ನದೇ ಆದ ಛಾಪು ಮೂಡಿಸಿದ ಪ್ರಗತಿಪರ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ಶ್ರೀ ಎಂ ಬಿ ಪಾಟೀಲ್ ಸ್ವತಂತ್ರ ಪದವಿ ಪೂರ್ವ ವಿಜ್ಞಾನ ಕಾಲೇಜು ಹಾರುಗೇರಿಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳ ಬೀಳ್ಕೊಡುವ ಸಮಾರಂಭ ಹಾಗೂ ವಾರ್ಷಿಕ ಸ್ನೇಹ ಸಮ್ಮೇಳನ ಕಾರ್ಯಕ್ರಮ ಜರುಗಿತ್ತು. ಸಸಿಗೆ ನೀರುಣಿಸುವ ಮೂಲಕ ಪರಮಾನಂದವಾಡಿ ಗ್ರಾಮದ ಶ್ರೀ ಗುರುದೇವ ಬ್ರಹ್ಮಾನಂದ ಆಶ್ರಮದ ಪೀಠಾಧಿಪತಿ ಡಾಕ್ಟರ್ ಅಭಿನವ ಬ್ರಹ್ಮಾನಂದ ಸ್ವಾಮೀಜಿ ಮತ್ತು ಪ್ರಗತಿಪರ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆ ಸಂಸ್ಥಾಪಕ ಈರನಗೌಡ ಪಾಟೀಲ್, ಎಸ್ ಎ ದಟ್ವಾಡ್, ಸುಖದೇವ್ ಕಾಂಬಳೆ ಮತ್ತು ರಾಮಾಂಜನೇಯ ಕಾಲೇಜಿನ ಪ್ರಾಚಾರ್ಯರು ಚಾಲನೆ ನೀಡಿದರು. ಬೀಳ್ಕೊಡುವ ಸಮಾರಂಭ ಹಾಗೂ ವಾರ್ಷಿಕ ಸ್ನೇಹ ಸಮ್ಮೇಳನ ಕುರಿತು ಶ್ರೀ ಡಾಕ್ಟರ್ ಅಭಿನವ ಬ್ರಹ್ಮಾನಂದ ಸ್ವಾಮೀಜಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಶಿಕ್ಷಕರು, ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು, ಪಾಲಕರು, ಪಟ್ಟಣದ ಗಣ್ಯಮಾನ್ಯರು ಹಾಗೂ ಸಂಸ್ಥೆಯ ಆಡಳಿತ ಮಂಡಳಿ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿಗಾರರು ಹನುಮಂತ್ ಸನ್ನಕ್ಕಿನವರ್, ಯುಕೆ ಫಸ್ಟ್ ನ್ಯೂಸ್, ರಾಯಬಾಗ್.
ಅಳ್ಕೊಂತ ಹೊಂಟಿವಿ. ಯಾಕೆ ಅಳ್ತಾ ಇದೆ? ಯಾಕೆ ಅಳ್ಕೊಂತ ಬಂದಿವಿ? ಕಾರಣವನ್ನ ಹುಡುಕಿದಾಗ ಮಗು ಯಾಕೆ ಹುಟ್ಟಿದಾಗ ಅಳತೈತಿ ಅಂತಂದ್ರ, ನನ್ನ ಜೀವನ ಮುಂದದಲ್ಲ, ನನಗ ಸಂತೋಷ ಸಿಗತೈತೋ ಅಥವಾ ಇಲ್ಲೋ ಅನ್ನೋದ್ರ ನೆನಪಿಸ್ಕೊಂಡು ಅಳ್ತೈತಿ. ಹಂಗಾದ್ರೆ ಸುಖ ಪಡುದು ಹೆಂಗ್ರಿ? ಹೆಂಗ ಸುಖ ಅಂದ್ರೆ ಏನು? ನೀವು ತಿಳ್ಕೊಂಡಿರ್ಬೋದು. ಸುಖ ಅಂದ್ರೆ ಏನ್ರಿ? ಒಳ್ಳೆ ಊಟ, ಹೊಟ್ಟೆ.
ಇದೆ. ಬರೇ ವಿದ್ಯಾರ್ಥಿಗಳಲ್ಲಿ ಅಷ್ಟೇ ಸ್ಪರ್ಧೆ ಇಲ್ಲ, ಎಲ್ಲ ಹಂತಗಳಲ್ಲಿ. ಸುಮ್ಮನೆ ಒಂದು ಸಂಸ್ಥೆಯನ್ನ ಕಟ್ಟಿ ಅದನ್ನು ಬೆಳೆಸಬೇಕು, ಅದನ್ನು ಮುನ್ನಡೆಸಬೇಕಾದರೂ ಸಹಿತ ಇವತ್ತು ಸ್ಪರ್ಧೆಗಳಿದ್ದಾವೆ. ನಾವು ಉತ್ತಮವಾಗಿರುವಂತಹ ಜ್ಞಾನವನ್ನ ಕೊಡ್ತಾ ಇದ್ರೆ ಓಡೋಡಿ ಬರ್ತಾರೆ. ಒಂದ್ ಸ್ವಲ್ಪ ನಾವು ಅಲಕ್ಷ್ಯ ಮಾಡಿದ್ವಿ ಅಂತಂದ್ರೆ ಮತ್ತೊಂದು ಕಡೆಗೆ ಎಲ್ಲೋ ಹೋಗಿಬಿಡ್ತಾರೆ. ಹಾಗಾದ್ರೆ ನಾವು ಹೇಗೆ ನಮ್ಮ ಬದುಕನ್ನ ನಿರ್ವಹಿಸಬೇಕು? ಇಲ್ಲಿವರೆಗೆ ಹೇಳಿದ್ರು ಟೈಮ್ ಮ್ಯಾನೇಜ್ಮೆಂಟು, ಟೈಮ್ ಮ್ಯಾನೇಜ್ಮೆಂಟ್ ಮಾಡಬೇಕು ಅಂತ ಹೇಳಿ. ಜೀವನದಲ್ಲಿ ಟೈಮ್ ಮ್ಯಾನೇಜ್ಮೆಂಟು ಎಷ್ಟು ಮುಖ್ಯನೋ ಅಷ್ಟೇ ಮುಖ್ಯ ಲೈಫ್ ಮ್ಯಾನೇಜ್ಮೆಂಟು ಅಷ್ಟೇ ಮುಖ್ಯವಾಗಿದೆ. Mind management, body manage, mind manage, ಇದು ಬಹಳ ಮುಖ್ಯವಾಗಿದೆ ಇವತ್ತಿನ ಯುವಕರಿಗೆ. ನಮ್ಮ ಮನೆಯೊಳಗ ನೂರೆಂಟು ಸಮಸ್ಯೆಗಳಿದ್ದರೂ ಸಹಿತ ಅವುಗಳ ಪರಿಚಯ ನಮ್ಮ ಮಕ್ಕಳಿಗೆ ಆಗಬಾರದು ಅಂತ ತಿಳ್ಕೊಂಡು ನಿಮಗೆ ಎಲ್ಲ ರೀತಿಯ ಸೌಲಭ್ಯಗಳನ್ನ ನಮ್ಮ ಪಾಲಕರು.
ಒದಗಿಸ್ತಾ ಇದ್ದಾರೆ, ನಿಮ್ಮ ಪಾಲಕರು ನಿಮಗ ಒದಗಿಸ್ತಾ ಇದ್ದಾರೆ. ಆದರೆ ನಾವು ಇವತ್ತು ಒಳ್ಳೆಯ ಸುಸಜ್ಜಿತವಾಗಿರತಕ್ಕಂತಹ ಕಾಲೇಜಿನೊಳಗ ಅಧ್ಯಯನ ಮಾಡ್ತಾ ಇದ್ದೇವೆ. ಒಳ್ಳೆ ಸುವ್ಯವಸ್ಥಿತವಾಗಿರತಕ್ಕಂತಹ ಹಾಸ್ಟೆಲಿನೊಳಗ, ಸುರಕ್ಷಿತವಾಗಿರತಕ್ಕಂತಹ ಹಾಸ್ಟೆಲ್ ಒಳಗ ನಾವಿವತ್ತು ಅಧ್ಯಯನ ಮಾಡ್ತಾ ಇದ್ದೇವೆ. ನಾವು ಯಾವುದಕ್ಕೋಸ್ಕರವಾಗಿ ಬಂದಿದ್ದೇವೆ? ನಾವು ಏನ್ ಮಾಡಬೇಕಾಗಿದೆ? ನಮ್ಮ ಪಾಲಕರು ನಮಗಾಗಿ ಏನು ಮಾಡ್ತಾ ಇದ್ದಾರೆ? ನಾವು ನಮಗಾಗಿ ನಾವು ಏನು ಮಾಡಬೇಕು? ನಮ್ಮ ಪಾಲಕರಿಗಾಗಿ ನಾವು ಏನ್ ಮಾಡಬೇಕು? ನಮ್ಮ ಸಮಾಜಕ್ಕಾಗಿ ನಾವು ಏನು ಮಾಡಬೇಕು ಅನ್ನುವುದನ್ನ ನಮ್ಮ ಇವತ್ತಿನ ಯುವಕರು, ಇವತ್ತಿನ ವಿದ್ಯಾರ್ಥಿಗಳು ತಿಳಿದುಕೊಳ್ಳಬೇಕಾದ ಅವಶ್ಯಕತೆ ಇದೆ.
ಇಂದು ಪ್ರಗತಿಪರ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆಯ ಶ್ರೀ ಎಮ್ ಬಿ ಪಾಟೀಲ್ ಸ್ವತಂತ್ರ ಪದವಿ ಪೂರ್ವ ವಿಜ್ಞಾನ ಕಾಲೇಜು ಹಾರುಗೇರಿ ಇದರ ನೇತೃತ್ವದಲ್ಲಿ ಬೀಳ್ಕೊಡುವ ಸಮಾರಂಭ ಹಾಗೂ ವಾರ್ಷಿಕ ಸ್ನೇಹ ಸಮ್ಮೇಳನವನ್ನು ಇಂದು ಹಮ್ಮಿಕೊಂಡಿದ್ದೇವೆ ನಮ್ಮ ಕಾಲೇಜಿನಲ್ಲಿ. ಈ ಒಂದು ಭವ್ಯ ಸಮಾರಂಭಕ್ಕೆ ಕಾರ್ಯ.